ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂಥ ಸಮಸ್ತ ಗುರು ಪರಂಪರೆಗೆ ಹಾಗೂ ಸಮಸ್ತ ಋಷಿ ಪರಂಪರೆಗೆ ಪ್ರ ಪ್ರತ್ಯೇಕವಾದಂತಹ ವಂದನೆಯನ್ನು ಪ್ರಣಾಮವನ್ನು ಮಾಡ್ತಾ, ನಾವು ಈಗಾಗಲೇ ಅಗಸ್ತ್ಯ ಋಷಿಗಳು, ಕಶ್ಯಪ ಋಷಿಗಳು, ಗೌತಮರು, ವಸಿಷ್ಠರು, ಭಾರದ್ವಾಜರು, ಅತ್ರಿಗಳು, ಚ್ಯವನರು, ಮುದ್ಗಲ ಋಷಿಗಳು, ವಿಶ್ವಾಮಿತ್ರ ಋಷಿಗಳು, ವೇದವ್ಯಾಸರು, ದುರ್ವಾಸ ಮಹರ್ಷಿಗಳು, ಪರಾಶರ ಮಹರ್ಷಿಗಳು, ವಾಲ್ಮೀಕಿಗಳು, ಪುಲಸ್ತ್ಯರು, ಅಣಿಮಾಂಡವ್ಯರು, ದಧೀಚಿ ಮಹರ್ಷಿಗಳು, ಅಸಿತ ದೇವಲ ಮಹರ್ಷಿಗಳು, ಕಣ್ವ ಮಹರ್ಷಿಗಳು, ಯಾಜ್ಞವಲ್ಕ್ಯರು, ಇಷ್ಟು ಹತ್ತೊಂಬತ್ತು ಋಷಿಮುನಿಗಳನ್ನು ಭಗವಂತ ನಮಗೆ ಅನುಗ್ರಹ ಮಾಡಿ ಯಥಾಯೋಗ್ಯವಾಗಿ ತಿಳಿತಾ ಬಂದಿದ್ದೀವಿ. ಇವತ್ತಿನ ದಿನ ವೇದಕಾಲದ ಮಹರ್ಷಿಗಳು ಕಹೋಡ ಮಹರ್ಷಿಗಳು, ಕಹೋಡ ಕಹೋಡ ಮಹರ್ಷಿಗಳ ಬಗ್ಗೆ ಯಥಾಮತಿಯಾಗಿ ನಾವು ತಿಳಿಯೋಣ ಅಂತ ಹೇಳ್ತಾ, ಕಹೋಡರು ಉದ್ದಾಲಕರ ಉದ್ದಾಲಕ ಉದ್ದಾಲಕರ ಹೆಸರು ಆಗೊಮ್ಮೆ ಈಗೊಮ್ಮೆ ನಾವು ಕೇಳಿರ್ತೀವಿ. ಉದ್ದಾಲಕ ಮಹರ್ಷಿಗಳ ಶಿಷ್ಯರು ಕಹೋಡರಾಗಿದ್ದಾರೆ. ಅವರು ಜಿತೇಂದ್ರಿಯರು, ಗುರು ಸೇವ ಗುರು ಸೇವಾ ಶುಶ್ರೂತರು. ನಮಗೆ ಗುರು ಸೇವೆ ಮಾಡುವಂತಹ ಬುದ್ಧಿ ಕಹೋಡರಿಂದ ಬರುತ್ತೆ. ಕಹೋಡರ ಹೆಸರು ಹೇಳ್ತಿದ್ರೆ ಆ ನಮಗೆ ಆ ಗುರು ಸೇವಾ ಆ ತತ್ಪರತೆ ಬರುತ್ತೆ ಅಂತ ಆ ಒಂದು ಜ್ಞಾನಿಗಳ ವಲಯದಲ್ಲಿ ಪ್ರಸಿದ್ಧಿ ಇದೆ. ನಮಗೆ ಗೊತ್ತಿಲ್ಲ ರೀ, ಆದರೆ ಗುರು ಶುಶ್ರೂಷಾ ರತರಾಗಬೇಕಾದ್ರೆ ಕಹೋಡ ಮಹರ್ಷಿಗಳನ್ನು ಸ್ಮರಣೆ ಮಾಡಬೇಕು ಅಂತ ಹೇಳ್ತಾರೆ. ಅವರ ಚರಿತ್ರೆಯನ್ನು ಯಥಾಯೋಗ್ಯವಾಗಿ ತಿಳಿಯೋಣ. ಗುರುಕುಲದಲ್ಲಿ ಅವರು ಉದ್ದಾಲಕ ಮಹರ್ಷಿಗಳ ಶಿಷ್ಯರು ಅಂತ ಹೇಳಿದ್ದೀನಿ. ಅವರು ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಗುರುಸೇವೆಯಲ್ಲೇ ಹೆಚ್ಚು ಸಮಯವನ್ನು ಕಳೀತಿದ್ರು. ಶಿಷ್ಯನ ಈ ಸರಳ ಸ್ವಭಾವ ಹಾಗೂ ಧರ್ಮಶ್ರದ್ಧೆಯನ್ನ ಗುರುಗಳು ಗಮನಿಸ್ತಾರೆ. ಗಮನಿಸಿ ಆ ಉದ್ದಾಲಕರು ಏನು ಮಾಡ್ತಾರೆ, ಕಹೋಡರಿಗೆ ಆ ಒಂದು ಸಕಲ ಶಾಸ್ತ್ರವನ್ನ ಒಂದು ಉಪದೇಶ ಮಾಡ್ತಾರೆ. ಆದರೆ ಆ ಕಹೋಡರಿಗೂ ಒಂದು, ಎಲ್ಲರೂ ನೋಡಿ ಭಗವಂತ ಒಬ್ಬನೇ ಗುಣ ಪರಿಪೂರ್ಣ, ಎಲ್ಲರಿಗೂ ಒಂದಲ್ಲ ಒಂದು ದೋಷ ಇದ್ದೇ ಇರುತ್ತೆ. ಕಹೋಡರಿಗೆ ಹುಟ್ಟುವಾಗಿನಿಂದನೇ ಸ್ವಲ್ಪ ವಾಗ್ದೋಷ ಇತ್ತು. ವಾಗ್ದೋಷ ಅಂದರೆ ಅದನ್ನ ಸ್ಪಷ್ಟವಾದ ಉಚ್ಚಾರಣೆ ಬರ್ತಿರ್ಲಿಲ್ಲ. ಆದರೆ ಅದರಿಂದ ಅವ್ರಿಗೆ ವಿದ್ವತ್ತಿಗೆ ಮನ್ನಣೆ ಸಿಗೋದಿಲ್ಲ ಅಂತ ಗುರುಗಳು ಅರಿತು, ನಾವು ಅನ್ಕೋತೀವಿ ಫಸ್ಟ್ ಬೆಂಚಲ್ಲಿ ಯಾರನ್ನ ಕೂಡಿಸ್ತೀವಿ ನೋಡಿ, ಹಂಡ್ರೆಡ್ ಪರ್ಸೆಂಟು ಯಾರು ಚೆನ್ನಾಗಿ ಓದ್ತಾರೋ ಅವ್ರನ್ನ ಕೂಡಿಸ್ಕೊಂಡು ಲಾಸ್ಟ್ ಬೆಂಚ್ ಅವರು ಬಿಡಿ ಅವ್ರಿಗೇನೂ ಅರ್ಥ ಆಗಲ್ಲ, ಬರೀ ಆಟ ಆಡ್ಕೊಂಡು ಕಾಲ ಕಳೀತಾರೆ ಅಂತ ನಮ್ಮ ಈಗಿನ ಲೌಕಿಕ ವಿದ್ಯೆಯಲ್ಲಿ ನಾವು ಕಾಣ್ತೀವಿ. ಆದರೆ ಹಿಂದೆ ಮಹರ್ಷಿಗಳು ವಿದ್ಯೆ ಹೇಳ್ಕೊಡ್ಬೇಕಾದ್ರೆ ಯಾರಿಗೆ ಬರೋದಿಲ್ಲ ಅಂತ ಅವ್ರಿಗೆ ಅನ್ಸುತ್ತೋ ಅವ್ರನ್ನ ಮುಂದೆ ಕೂಡಿಸ್ಕೋತಿದ್ರಂತೇಳಿ. ಹಾಗೆ ಆ ವಾಗ್ದೋಷ ಇದ್ದಂತಹ ಅವನಿಗೆ, ಶಿಷ್ಯನಿಗೆ ಆ ಎಲ್ಲೂ ಮನ್ನಣೆ ಸಿಗೋದಿಲ್ಲ ಅನ್ಕೊಂಡು ಮನಗಂಡು ಉದ್ದಾಲಕರು ಏನ್ ಮಾಡ್ತಾರೆ, ತಮ್ಮ ಮಗಳಾದ ಸುಜಾತೆಯನ್ನ ಆ ಕಹೋಡರಿಗೆ ವಿವಾಹ ಮಾಡಿಕೊಟ್ಟು ತಮ್ಮ ಆಶ್ರಮದಲ್ಲೇ ಉಳಿಸ್ಕೋತಾರೆ. ಇಂತಹ ಗುರು ಕರುಣೆ ಕಹೋಡರು ಪಡೆದಿದ್ದಾರೆ. ಉದ್ದಾಲಕ ಮಹರ್ಷಿಗಳಿಂದ ಕಹೋಡರು ಪಡೆದಿದ್ದಾರೆ. ಇವರನ್ನ ಸ್ಮರಣೆ ಮಾಡೋದ್ರಿಂದ ನಮ್ಮ ದೋಷಗಳು ಎಷ್ಟೇ ಇರಲಿ, ಗುರುಗಳು ನಮ್ಮನ್ನು ಆಧರಿಸಿ ನಮ್ಮನ್ನ ಪಕ್ಕದಲ್ಲಿ ಇಟ್ಕೊಂಡು ನಮಗೂ ವಿದ್ಯೆಯನ್ನು ಉಪದೇಶ ಮಾಡೇ ಮಾಡುತ್ತಾರೆ. ಕಹೋಡರಿಗೆ ಪ್ರತಿದಿನ ನಾವು ನಮಸ್ಕಾರ ಮಾಡ್ತಿದ್ರೆ ಈ ಒಂದು ಆ ಅನುಗ್ರಹ ಅವ್ರು ಮಾಡ್ತಾರೆ ಅಂತ ಆ ಒಂದು ಪ್ರಸಿದ್ಧಿ ಇದೆ. ಕಹೋಡರು ಬಹಳ ಶ್ರಮಪಟ್ಟು ವೇದ ವೇದಾಂಗಗಳನ್ನ ಅಧ್ಯಯನ ಮಾಡ್ತಾ ಇದ್ರು. ಇಡೀ ರಾತ್ರಿ ವೇದಾಧ್ಯಯನ ಮಾಡ್ತಾನೇ ಇರ್ತಿದ್ರು. ಯಾಕೆಂದ್ರೆ ಅವರ ವಾಗ್ದು ಆ ಇದಿದೆಯಲ್ಲ ವಾಕ್ ಸ್ವಲ್ಪ ದೋಷ ಇದ್ದಿದ್ರಿಂದ ರಾತ್ರಿ ಎಲ್ಲ ವೇದಾಧ್ಯಯನ ಮಾಡಕ್ಕೆ ಅಭ್ಯಾಸ ಮಾಡ್ತಾನೆ ಇದ್ರು. ಆಗ ಆ ಒಂದು ಸುಜಾತೆ, ಆ ಗುರುಗಳ ಮಗಳು, ಅವರ ಹೆಂಡತಿ ಆದ್ರಿಂದ ಅವಳು ಗರ್ಭಿಣಿ ಆಗ್ತಾಳೆ. ಗರ್ಭಿಣಿ ಆದಾಗ ಆ ಗರ್ಭದಲ್ಲಿದ್ದ ಶಿಶು ಹೇಳತ್ತೆ, ಒಂದು ದಿನ ತಂದೆ ಆ ಒಂದು ಅಭ್ಯಾಸ ರತನ, ತಾಯಿ ಮಲಗ್ಬಿಟ್ಟಿರ್ತಾಳೆ, ಆದರೆ ಆ ಒಂದು ತಂದೆ ಮಾಡ್ತಾನೇ ಇದ್ದಾನೆ. ಆ ಒಂದು ಗರ್ಭದಲ್ಲಿದ್ದ ಮಗು ಹೇಳುತ್ತೆ, ತಂದೆ ನೀನು ಮಾಡುತ್ತಿರುವ ಈ ಅಧ್ಯಯನ ಕ್ರಮ ಸರಿ ಇಲ್ಲ. ಬಾ, ಎಲ್ಲಿ ಗರ್ಭಸ್ಥ ಶಿಶು ಮಾತಾಡ್ತಿದೆ ರೀ, ತಾಯಿ ಮಲಗ್ಬಿಟ್ಟಿದ್ದಾಳೆ, ಗರ್ಭಸ್ಥ ಶಿಶು. ನಾವು ಗೊತ್ತಿರೋದು ಕಯಾದುವಿನಲ್ಲಿ ಆ ಕಯಾದು ಮಲಗಿದ್ರು ಪ್ರಹ್ಲಾದ ಹೇಗೆ ಹೂಗುಡ್ತಿದ್ನಂತೆ ನಾರದ ಮಹರ್ಷಿಗಳು ಹೇಳ್ತಿದ್ದಾಗ, ಹಾಗೆ ಈ ಕಹೋಡ ಮಹರ್ಷಿಗಳ ಆ ಒಂದು ಆ ಆ ಭ್ರೂಣ ಒಳಗೆ ಕೂತಿದೆಯಲ್ಲ ಅದು ಮಾತಾಡ್ತಿದೆ, ನೀನು ಅಧ್ಯಯನ ಕ್ರಮ ಸರಿ ಇಲ್ಲ ಅನ್ಸತ್ತೆ ತಂದೆ, ನೀನು ರಾತ್ರಿಯೆಲ್ಲ ಅಧ್ಯಯನ ಮಾಡೋದು ಸರಿ ಇಲ್ಲ, ವೇದಾಧ್ಯಯನ ರಾತ್ರಿ ಮಾಡಬಾರ್ದು, ನಾನು ಭ್ರೂಣಾವಸ್ಥೆಯಲ್ಲಿದ್ದಾಗಲೇ ನಿನ್ನ ಅನುಗ್ರಹದಿಂದ ನಾನು ಎಲ್ಲ ಸಕಲ ಶಾಸ್ತ್ರಗಳನ್ನು ಅರಿತಿದ್ದೇನೆ, ನೀನು ಮಾಡುವಂತಹ ಕ್ರಮ ಸರಿ ಇಲ್ಲ ಅಂತ ಹೇಳಿಬಿಡ್ತು. ನಿನ್ನ ಆ ಒಂದು ಮುಖಾರವಿಂದದಿಂದ ಬರ್ತಕ್ಕಂಥ ವಾಣಿಯಲ್ಲಿ ದೋಷವಿದೆ ಅಂತ. ಈಗ ನೋಡಿ, ಮಕ್ಕಳೇನಾದ್ರೂ ತಂದೆ ದೋಷನ ಅದನ್ನ ಮಾಡಿದ್ರೆ ತಂದೆಗೆ ಸಹಜವಾಗಿ ಕೋಪ ಬರುತ್ತೆ. ನಾನು ನಾವು ಹೇಳ್ತೀವಲ್ಲ ಲೋಕದಲ್ಲಿ, ನಮಗೆ ನಮ್ಮ ತಂದೆ ತಾಯಿ ಏನು ಹೇಳ್ಬೋದು, ಆದರೆ ನಮ್ಮ ಮಕ್ಕಳು ನಮ್ಮ ದೋಷವನ್ನು ಎಣಿಸಿದಾಗ ನಮಗೆ ಆ ಯಾವ ಮನಸ್ಥಿತಿ ಅಂದರೆ ನಮ್ಮೆಲ್ಲರಿಗೂ ನಮ್ಮ ನಮಗೆ ಗೊತ್ತಿದೆ. ಹಾಗೆ ಆಗ ಹಾಗೇ ಕಹೋಡರಿಗೆ ಒಂದು ಕ್ಷಣ, ಒಂದೇ ಒಂದು ಕ್ಷಣ ರೀ ಕೋಪ ಬಂತು. ಬಂದಾಗ ಗರ್ಭಸ್ಥ ಶಿಶುವು ಹೊರಗೆ ಬಂದಿಲ್ಲ, ಮಾತು ಕಲ್ತಿಲ್ಲ, ಏನೂ ಇಲ್ಲ, ಆ ಗರ್ಭಸ್ಥ ಶಿಶು ನನ್ನನ್ನು ನಿಂದಿಸ್ತಾ ಇದ್ದಾನೆ ಅಂತ ತಿಳ್ಕೊಂಡು ಆ ಕರ್ತವ್ಯದ ಪ್ರಜ್ಞೆ ಒಂದು ಕ್ಷಣ ಮರೆ ಆಯಿತು. ಆಗ ಆ ಆದರೆ ಅವ್ರಿಗೆ ಒಂದು ಕ್ಷಣದಲ್ಲಿ, ಅದೇ ಕ್ಷಣದಲ್ಲಿ ತಮ್ಮ ಮಗುವಿನ ವಿದ್ವತ್ ಪ್ರಜ್ಞೆ ಇದೆಯಲ್ಲ, ಆ ಕ ಆ ಒಂದು ಪ್ರಜ್ಞೆ ಹೆಮ್ಮೆಯೂ ಆಯಿತು. ಆದರೆ ಆ ಕೋಪ ಒಂದು ಕ್ಷಣ ಬಂದಿದ್ದು ಅಪಮಾನದಿಂದ, ನೀನಿನ್ನೂ ಹೊಟ್ಟೆಲಿರುವಾಗಲೇ ಬೇರೆಯವರ ದೋಷಗಳನ್ನು ಹೇಳಿದೆ ಆದ್ರಿಂದ, ಅದರಲ್ಲೂ ನಿನ್ನ ತಂದೆಯ ದೋಷ ಹೇಳಿದ್ಯಾ ಆದ್ರಿಂದ ನಿನ್ನ ದೇಹವು ಎಂಟು ಕಡೆಯಲ್ಲಿ ವಕ್ರವಾಗಲಿ ಅಂತ ಶಪಿಸ್ಬಿಟ್ರು. ಅಂದ್ರೆ ಏನು, ಗರ್ಭಸ್ಥ ಶಿಶುವಿಗೆ ಶಾಪರಿ, ಹೊರಗೆ ಬಂದಾಗಲ್ಲ ಶಾಪ. ಗರ್ಭದಲ್ಲಿ ಈಗ ನಾವು ಹಿರಿಯರ ಶಾಪ ಅಂತ ಹೇಳ್ತೀವಲ್ಲ, ಯಾರ ಶಾಪ ಹೇಗೆ ಅಂತ, ತಂದೆಯೇ ಕಾಪಾಡುವಂತಹ ತಂದೆಯೇ, ಆ ಬೇಲಿಯೇ ಎದ್ದು ಹೊಲ ಮೇಯ್ದ್ರೆ ಅಂದೆ, ಹಾಗೆ ತಂದೆಯೇ ಶಾಪ ಕೊಟ್ರೆ ಆ ಮಗುವಿನ ಗತಿ ಏನು? ಆದರೆ ಭಗವಂತನ ಅನುಗ್ರಹ ಇತ್ತು, ಅವರು ಕಹೋಡರ ಶಾಪದಿಂದ ಆ ವಕ್ರವಾಗಿ ಮಗು ಹುಟ್ಟೇ ಬಿಡ್ತು. ಅದಕ್ಕೆ ಅಷ್ಟಾವಕ್ರ ಅಂತ ಹೇಳಿ ಹೆಸರನ್ನು ಇಟ್ರು. ನೋಡಿದಾಗಲೆಲ್ಲ ಎಂಟು ಕಡೆ ವಕ್ರತೆ ಇತ್ತು ತಂದೆಯ ಒಂದು ಇದರಿಂದ. ಆದರೆ ಆ ಒಂದು ವಿದ್ವತ್ ಪೂರ್ಣವಾದಂತಹ ಮಗುವಾಗಿತ್ತು ಸುಜಾತೆ. ಆ ತುಂಬಿದ ಗರ್ಭಿಣಿ ಆದ ಮೇಲೆ ಈ ಕಹೋಡರ್ ಏನ್ ಮಾಡ್ತಿದ್ರು, ಅನವರತ ವೇದಾಧ್ಯಯನದಲ್ಲಿ ಅವರಿಗೆ ತಮಗೆ ತಮ್ಮ ದೋಷವನ್ನ ಉದಾಸೀನ ಮಾಡಿಕೊಂಡು, ಇವಾಗ ನಾವೆಲ್ಲ ನೋಡಿ ಒಂದು ಏನೋ ಒಂದು ವಿದ್ಯೆ ಕಲಿಯಕ್ಕೆ ಹೋಗ್ತೀವಿ, ಒಂದು ಸ್ವಲ್ಪ ದಿನ ಕಲಿತೀವಿ, ಆಮೇಲೆ ಅಯ್ಯೋ ನಮ್ಗೆ ಇದು ಬರಲ್ಲ ರೀ, ಇದೆಲ್ಲ ನಮ್ಗೆ ಅರ್ಥ ಆಗಲ್ಲ, ಇದು ನಮಗೆ ಇಷ್ಟು ನೆನಪು ಉಳಿಯಲ್ಲ ರೀ ಅಂತ ಬಿಟ್ಟು ಬಿಡ್ತೀವಿ. ಆದರೆ ಅಲ್ಲಿ ಆ ಕಹೋಡರು ಹಾಗಲ್ಲ ರೀ, ಅವ್ರು ತಮ್ಮ ಎಷ್ಟೇ ದೋಷ ಇದ್ರು ಅದನ್ನು ಉದಾಸೀನ ಮಾಡಿ ಮತ್ತೆ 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 ವೇದಾಧ್ಯಯನವನ್ನು ಮಾಡ್ತಾನೇ ಇದ್ರು. ಹಾಗೆ ಯಾವ ವ್ಯವಹಾರದ ಕಡೆ ಗಮನ ಕೊಟ್ಟಿಲ್ಲ. ಮಾವನ ಆಶ್ರಮ ಬೇರೆ, ಎಲ್ಲವೂ ಅವನ ಆಶ್ರಮದಲ್ಲೇ ನಡೀತಾ ಇತ್ತು. ಅದರಿಂದ ತೃಪ್ತರಾಗಿದ್ದುಕೊಂಡು ಅವರು ವೇದಾಧ್ಯಯನದಲ್ಲಿ ನಿರತರಾಗಿದ್ರು. ಆದರೆ ಕುಟುಂಬ ಜೀವನ ಸಹಜವಾಗಿ ನಡೆದು ಹೋಗ್ತಿತ್ತು. ಅದು ಸಂಸಾರಿಕ ವಿಷಯಗಳಿಗೆ ಅವರ ಮನಸ್ಸು ಕೊಡಲೇಬೇಕು, ಮಾಡಲೇಬೇಕು ಅನ್ನೋ ಒಂದು ಇದು ಬರಲಿಲ್ಲ ಅವ್ರಿಗೆ. ಆಗ ಅವಳು ಸುಜಾತ ಹೇಳ್ತಾಳೆ, ತಾಯಿ ಆಗ್ತಾ ಇದ್ದೀನಿ ತಾ ಸ್ವಾಮಿ, ನೀವು ನನ್ನ ಮಗನ ಅವಶ್ಯಕತೆಗಳು ಮುಂದೆ ಬರುತ್ತೆ, ಅದಕ್ಕೆ ಜಾತಕರ್ಮ ಸಂಸ್ಕಾರಗಳನ್ನೆಲ್ಲ ನಾವು ಮಾಡಬೇಕು, ಸ್ವಲ್ಪವಾದರೂ ನೀವು ಹಣದ ಸಂಪಾದನೆ ಕಡೆ ಗಮನ ಕೊಡಿ ಅಂತ ಪ್ರಾರ್ಥನೆ ಮಾಡ್ತಾಳೆ. ಆಗ ಆ ಒಂದು ವ್ಯವಹಾರಕ್ಕಾಗಿ ನಾನು ಇಷ್ಟು ದಿನ ಈ ಎಲ್ಲವನ್ನ ನನ್ನ ತಂದೆ ನೋಡಿಕೊಂಡಿದ್ದಾನೆ, ಇಷ್ಟು ದಿನ ಹೇಗೋ ಸರಿ, ಆದರೆ ಈಗ ನಾವು ಹುಟ್ಟುವ ಮಗುವ ಸಲುವಾಗಿ ಆದರೂ ನಾವು ದ್ರವ್ಯವನ್ನು ಸಂಪಾದನೆ ಮಾಡಬೇಕು ಅಂತ ಹೇಳಿದಾಗ ಕಹೋಡರಿಗೂ ಮಡದಿಯ ಮಾತು ಸರಿ ಅನ್ನಿಸ್ತು. ಆಗ ಅವರಿಗೆ ಮೊದಲೇ ಮನಸ್ಸಿನಲ್ಲಿ ಒಂದು ನೋವಿತ್ತು, ಅಯ್ಯೋ ನನ್ನ ಕೋಪದಿಂದ ನನ್ನ ಮಗ, ಆ ನನ್ನ ಮಗನ ದೇಹ ಎಂಟು ಕಡೆ ವಿಕಾರವಾಗಿದೆ ಈಗಾಗಲೇ, ಅದಕ್ಕೆ ನಾನು ಅನ್ಯಾಯ ಮಾಡಿದ್ದೀನಿ, ಯಾಕೆಂದರೆ ಸಜ್ಜನರಿಗಿರಿ ಒಂದು ಕೋಪದಿಂದ ಏನೇ ಮಾಡಬಹುದು. ಆಮೇಲೆ ಅವರಿಗೆ ಅದರ ಬಗ್ಗೆ ಪ್ರಾಯಶ್ಚಿತ್ತ ಮರುಕ್ಷಣದಲ್ಲೇ ಪ್ರಾಯಶ್ಚಿತ್ತ ಶುರುವಾಗೋಗಿರುತ್ತೆ ಅವರಿಗೆ. ಆ ಪ್ರಾಯಶ್ಚಿತ್ತದ ಒಂದು ಬುದ್ಧಿ ಬೇರೆ ಮನಸ್ಸಿನಲ್ಲಿ ಕೊರಿತಾನೇ ಇತ್ತು ಹೀಗೆ. ಆದರೆ ಅವರು ಮನಸ್ಸನ್ನು ಗಟ್ಟಿ ಮಾಡಿಕೊಂಡ್ರು, ವಿಧಿ ನನ್ನಿಂದ ಈ ಮಾತನ್ನ ಆಡಿಸಿತು, ಶಾಪ ಕೊಡುವುದಕ್ಕಾಗಲಿ ವರ ಕೊಡುವುದಕ್ಕಾಗಲಿ ನಾನು ಸ್ವತಂತ್ರನಲ್ಲ, ನನ್ನಲ್ಲಿರ್ತಕ್ಕಂಥ ಬಿಂಬರೂಪಿ ಭಗವಂತ ಆಡಿಸಿದ ಮಾತು, ಅವನು ಆಡಿಸಿದ್ದಾನೆ ಅಂದರೆ ಅವನ ಶಾಪ ಯಾವತ್ತೂ ನಮಗೆ ವರವೇ ಸರಿ, ಯಾವತ್ತು ಶಾಪ ನಮಗೆ ತೊಂದರೆ ಆಗೋದಿಲ್ಲ. ನನ್ನ ಮಗನಿಗೆ ಈ ಒಂದು ಇದು ಈ ಏನು ವಕ್ರತೆ ಅನ್ನೋದು ಬಂದಿದೆ, ಅದು ಅವನ ಅಭ್ಯುದಯಕ್ಕೆ ಕಾರಣ ಆಗುತ್ತೆ ಅಂತ ನಂಬಿದಂತಹ ಮಹಾನುಭಾವರವರು ಸ್ಥಿತಪ್ರಜ್ಞರಾಗಿ ಅವರು ಮಡದಿಯನ ಮಾತನ್ನ ಕೇಳಿ ಅದನ್ನು ಧಿಕ್ಕರ್ಸಕ್ಕಾಗ್ಲಿಲ್ಲ. ಅದರಿಂದ ನಾವು ಐಶ್ವರ್ಯವನ್ನು ಸಂಪಾದನೆ ಮಾಡಿ, ಕೃಷಿ ಮನೆಗಳಿಗೆ ಐಶ್ವರ್ಯ ಯಾರಿಗೆ ಕೊಡ್ತಾರೆ? ಅದಕ್ಕೆ ಅವರು ಮಹಾರಾಜನ ಯಾರ್ಯಾರನ್ನೋ ಹೋಗಿ ಕೇಳೋಕ್ಕಿಂತ ಮಹಾರಾಜನಲ್ಲಿ ರಾಜರಾಜೇಶ್ವರ ರೂಪ, ಭಗವಂತನ ರೂಪ ಇದೆ. ಕೇ ಕಾಡಿದರೆ ನೊಡೆಯನ ಕಾಡುವೆ, ಬೇಡಿದರೆ ನೊಡೆಯನ ಬೇಡುವೆ ಅನ್ನೋರು ಮಹರ್ಷಿಗಳು ರಾಜನ ಹತ್ರ ಹೋದ್ರು. ಅಲ್ಲಿ ಆಗಿನ ಕಾಲದಲ್ಲಿ ಜನಕ ಮಹಾರಾಜ ಪಂಡಿತ ಪ್ರೇಮಿಯಾಗಿದ್ದ, ಬ್ರಹ್ಮಜ್ಞನಾಗಿದ್ದ. ಹಾಗಾಗಿ ಕಹೋಡರು ಜನ, ನಾವು ಭಗವದ್ಗೀತೆಯಲ್ಲಿ ಕೇಳ್ತೀವಿ ಆಸ್ತಿಕಾ ಜನಕಾದಯ ಅಂತ ಕರ್ಮಯೋಗದಲ್ಲಿ ಆ ಇವತ್ತಿನ್ನೂ ಬಹಳವಾಗಿ ನಾವು ಓದಿದ್ದೀವಿ. ಆ ಜನಕಾದಿಗಳು ಅಂಥ ಕರ್ಮಯೋಗದಲ್ಲಿ ಪ್ರವೀಣರಾಗಿದ್ರು. ಅಂತಹ ಜನಕರಾಜನ ಆಸ್ಥಾನಕ್ಕೆ ಹೋದಾಗ ಅಲ್ಲಿ ಒಂದಿ ಒಂದಿ ಅನ್ನುವಂತಹ ಮಹಾಪಂಡಿತ ಇದ್ದ. ಅವನು ತರ್ಕಶಾಸ್ತ್ರದಲ್ಲಿ ಮಹಾಪ್ರವೀಣ.
ಇವರು ಹೋಗಿದ್ದಾರೆ ಕಹೋಡರು ಜನಕನ ಆಸ್ಥಾನಕ್ಕೆ ಹೋದ್ರು. ಆಗ ಅಲ್ಲಿ ಪಂಡಿತರೊಡನೆ ಸಹಜವಾಗಿ ಪಂಡಿತರು ಬಂದಾಗ ಅಲ್ಲಿ ಅವನು ವಂದಿಯೊಡನೆ ಅವನು ವಾದ ಮಾಡಿದ ನಂತರವೇ ರಾಜನ ದರ್ಶನ ಅಂತ ಹೇಳಿದಾಗ ಆ ವಾಗ್ದೋಷ ಇತ್ತು ಕಹೋಡರಿಗೆ, ಅದರಿಂದ ವಂದಿಯನ್ನು ಅವರು ಸೋಲ್ಸಕ್ಕಾಗ್ಲಿಲ್ಲ. ವಂದಿ ಏನ್ ಮಾಡ್ದ, ಕಹೋಡರ ಕೈಕಾಲುಗಳನ್ನ ಕಟ್ಟಿ ಅಲ್ಲಿ ನದಿಗೆ ತಳ್ಳಿಬಿಟ್ಟ. ಹೀಗೆ ತಳ್ಳಿಸಿ ಈ ಪ್ರಸಂಗ ನಡೆದು ಹನ್ನೆರಡು ವರ್ಷಗಳಾಗೋಯ್ತು. ಆಮೇಲೆ ಆ ಒಂದು ಹನ್ನೆರಡು ವರ್ಷ ಇದು ತಿಳಿಯತ್ತೆ ಯಾರಿಗೆ, ಅವರ ಗುರುಗಳಿಗೆ, ಆ ಇದನ್ನ ಉದ್ದಾಲಕರಿಗೆ ತಿಳಿಯತ್ತೆ. ಆ ತಿಳಿದಾಗ ಅವರು ತನ್ನ ಮಗಳಾದ ಸುಜಾತೆಗೆ ಹೇಳ್ತಾರೆ, ನಿನ್ನ ಮಗನಿಗೆ ತಂದೆಯ ಬಗ್ಗೆ ಏನೂ ಹೇಳಬೇಡ, ಈಗಲೇ ಏನೂ ಹೇಳಬೇಡ ಅಂತ ಹೇಳಿ ಆಗ ಆ ಅದನ್ನ ಅದು ಶಿಶು ಬೆಳೀತಾ ಇರುತ್ತೆ. ಹಾಗೆ ಹಂದು ಹತ್ತು ಹನ್ನೆರಡು ವರ್ಷದ ಮಕ್ಕಳಾದಾಗ ಅವನು ಆ ಏನು ಉದ್ದಾಲಕರ ಮಗ ಇದಲ್ಲ, ಅವರು ಆ ಈ ಉದ್ದಾಲಕರನ್ನೇ ತಂದೆ ಅಂತ ತಿಳ್ಕೊಂಡು ಆ ಒಂದು ಅಷ್ಟಾವಕ್ರ ಬೆಳೆದು ಬಿಡ್ತಾನೆ. ಆ ಅಷ್ಟಾವಕ್ರ ಬೆಳೆದೊಡನೆ ಒಂದು ದಿನ ಕೂತಾಗ ಶ್ವೇತಕೇತು, ಉದ್ದಾಲಕರ ಮಗ ಶ್ವೇತಕೇತು ಅಲ್ಲ, ನಮಗೆ ಇದರಲ್ಲಿ ಬರುತ್ತೆ, ಆ ಪುರಾಣ ಏನಪ್ಪ ಉಪನಿಷತ್ಗಳಲ್ಲಿ ಬರುತ್ತಲ್ಲ, ಆ ಶ್ವೇತಕೇತುನ ತನ್ನ ತಂದೆಯ ತೊಡೆ ಮೇಲೆ ಕೂತ್ಕೋಬೇಕು ಅಂತ ಬರ್ತಾನೆ. ಆಗ ಅಷ್ಟಾವಕ್ರ ಕೂತಿರ್ತಾನೆ ತನ್ನ ತಂದೆಯ ತೊಡೆ ಮೇಲೆ. ಆಗ ಅವನ್ನ ಹಿಡಿದು ಎಳಿತಾನೆ, ಇವನು ನನ್ನ ತಂದೆ, ನೀನ್ ಯಾಕೆ ಕೂತಿದ್ಯಾ, ಇಷ್ಟು ದಿನ ಇಲ್ಲದೆ ಇದ್ದು ದೇವರು ಅವನಿಂದ ಮಾತಾಡಿಸ್ತಾನೆ. ಆಗ ಅಷ್ಟಾವಕ್ರನಿಗೆ ತುಂಬಾ ನೋವಾಗುತ್ತೆ. ಹಾಗಾದ್ರೆ ಇವನು ನಿನ್ನ ನನ್ನ ತಂದೆ ಅಲ್ಲ ಅಂದ್ರೆ ತಾಯಿಯ ಬಳಿ ಬರ್ತಾನೆ, ಬಂದು ಕೇಳ್ತಾನೆ, ಅಮ್ಮ ನನ್ನ ತಂದೆ ಯಾರು? ಆಗ ಹನ್ನೆರಡು ವರ್ಷದ ಮಗುವಿಗೆ ಬಂದು ಕೇಳಿದಾಗ ಸುಜಾತೆಗೆ ಭಯವೂ ಆಗತ್ತೆ. ನನ್ನ ಮಗ ಒಂದು ತುಂಬ ವಿದ್ವತ್ ಪ್ರಚಂಡ ಆ ಋಷಿಯಾಗಿದ್ದಾನೆ, ಅವನು ಏನು ಶಾಪ ಕೊಟ್ಟು ಬಿಡ್ತಾನೋ ಅಂತ ಹೇಳಿ ಯಥಾಸ್ಥಿತಿಯನ್ನ ಹೇಳೇ ಬಿಡ್ತಾಳೆ. ಜನಕ ಮಹಾರಾಜನ ಹತ್ರ ಹೋದ್ರು, ಅಲ್ಲಿ ಒಂದೇನೋ ಒಂದು ಅವನಿಂದ ಸೋತು ಅವನು ನದಿಗೆ ತಳ್ಳಿದ. ಆಗ ಅವನಿಗೆ ಕೋಪ ಬರುತ್ತೆ. ಯಾರಿಗೆ? ಅಷ್ಟಾವಕ್ರನಿಗೆ. ಶ್ವೇತಕೇತು ಸೋದರ ಮಾವ ಇರ್ತಾನೆ, ಶ್ವೇತಕೇತುವನ್ನ ಕರ್ಕೊಂಡು ಜನಕ ಮಹಾರಾಜನ ಆಸ್ಥಾನ ಆಸ್ಥಾನಕ್ಕೆ ಹೋಗ್ತಾನೆ. ಅಲ್ಲಿ ನೋಡಿ ಅಷ್ಟಾವಕ್ರ ಗೀತೆ ಅಂತ ಮಹಾಭಾರತದಲ್ಲಿ ಪ್ರಸಿದ್ಧಿಯಾದದ್ದು ರೀ. ಅಷ್ಟಾವಕ್ರನಿಗೂ ಜನಕ ಮಹಾರಾಜನಿಗೂ ಆ ನಡೆದಂತಹ ಒಂದು ಸಂಭಾಷಣೆ ಒಂದು ದಿನ ಸಪರೇಟಾಗಿ ಅದನ್ನ ಕೇಳೋಣ. ಅಷ್ಟಾವಕ್ರ ಗೀತೆ ಅಂತ ಬರುತ್ತೆ. ಆಗ ಅಲ್ಲಿ ಒಂದು ವಾದ ವಿವಾದ ನಡೆಯುತ್ತೆ ಒಂದಿಯೊಂದಿಗೆ ಒಂದಿಯೊಂದಿಗೆ ಅಲ್ಲಿ ತಂದೆ ಕಹೋಡ ಮಹರ್ಷಿಗಳು ಸೋತಿರ್ತಾರೆ. ಆದರೆ ಆ ಒಂದಿಯನ್ನ ವಾದದಲ್ಲಿ ಅಷ್ಟಾವಕ್ರರು ಸೋಲಿಸೇ ಬಿಡ್ತಾರೆ. ಆಗ ಆ ಒಂದಿ ಹೇಳ್ತಾನೆ, ನಾನು ವರುಣನ ಮಗ. ಅವತ್ತು ಬಾಯಿ ಬಿಡ್ತಾನೆ ರೀ ಒಂದಿ ಒಂದಿ ಅನ್ನುವ ಆ ಒಂದು ಮಹರ್ಷಿ. ಒಂದಿ ಹೇಳ್ತಾನೆ, ನಾನು ವರುಣನ ಮಗ. ಜನಕ ಮಹಾರಾಜ ಯಾಗ ಪ್ರಾರಂಭ ಮಾಡಿದಾಗಲೇ ವರುಣದೇವರು ಅಲ್ಲಿ ಒಳಗೆ ಸಮುದ್ರದೊಳಗೆ ಯಾಗ ಪ್ರಾರಂಭ ಮಾಡಿದ್ದಾರೆ. ಅದಕ್ಕಾಗಿ ನಾನು ಇಲ್ಲಿಂದ ಬ್ರಾಹ್ಮಣ ಪಂಡಿತರನ್ನ ಕಳಿಸೋ ಸಲುವಾಗಿ ಯಾರು ಆ ಒಂದು ಬ್ರಾಹ್ಮಣರನ್ನ ಭಗವಂತ ನನ್ನಲ್ಲಿ ಬಂದು ಈ ಒಂದು ಆಸ್ಥಾನದಲ್ಲಿ ಬಂದರು ಎಲ್ಲರನ್ನ ನಾನು ಮುಳುಗಿಸಿಲ್ಲ, ಸಾಯಿಸಿಲ್ಲ, ನನಗೆ ಬ್ರಹ್ಮಹತ್ಯಾ ದೋಷ ಬಂದಿಲ್ಲ, ನಾನು ವರುಣದೇವರು ನನ್ನ ತಂದೆಯ ಯಾಗಕ್ಕೆ ಕಳಿಸಿಕೊಟ್ಟಿದ್ದೇನೆ ಅಂತ ಅವತ್ತು ಹೇಳಿದಾಗ ಆ ಬ್ರಹ್ಮಣ ಆ ಬ್ರಾಹ್ಮ ಇವಾಗ ಮತ್ತೆ ಬರ್ತಾರೆ. ಈಗ ಜ ಹನ್ನೆರಡು ವರ್ಷ ಆಗಿದೆ, ವರುಣದೇವರು ಹನ್ನೆರಡು ವರ್ಷಗಳ ಕಾಲ ಯಾಗ ಮಾಡಿದ್ರು, ಮುಗಿದಿದೆ. ಈಗ ಅವ್ರನ್ನೆಲ್ಲರನ್ನ ಸನ್ಮಾನ ಮಾಡಿ ಕಳಿಸ್ಕೊಡ್ತಾರೆ ನಮ್ಮ ತಂದೆ ಅಂತ ಹೇಳ್ತಾ ಇರೋವಾಗ್ಲೇನೆ ಆಗ ಅಲ್ಲಿ ಎಲ್ಲರೂ ಬರ್ತಾರೆ. ಸ್ವಲ್ಪ ಸತ್ಕೃತರಾದಂತಹ ಎಲ್ಲ ಬ್ರಾಹ್ಮಣರು ಮರಳಿ ಬರ್ತಾರೆ. ಅದರಲ್ಲಿ ಕಹೋಡರು ಬಂದು ಬಿಡ್ತಾರೆ. ಆಗ ಆ ಅಷ್ಟಾವಕ್ರನಿಗೆ ಅತ್ಯಂತ ಸಂತೋಷವಾಗತ್ತೆ. ತಾಯಿಯೊಂದಿಗೆ ತಂದೆಯನ್ನ ಕೇಳಿದಾಗ ಮಹರ್ಷಿಗಳ ಒಳಗಿರೋ ಒಂದು ಆಂತರ್ಯವನ್ನ ಭಗವಂತ ನೆರವೇರಿಸಿಯೇ ಬಿಟ್ಟ. ನೋಡಿ, ಹನ್ನೆರಡು ವರ್ಷಗಳ ಕಾಲ ಅಷ್ಟಾವಕ್ರನಿಗೆ ತಂದೆಯ ಬಗ್ಗೆ ತಿಳಿಯುವಂತೆ ಮಾಡಲೇ ಇಲ್ಲ. ಯಾಕೆಂದ್ರೆ ಆ ಸಮಯ ಸಮೀಪಿಸಿದಾಗ ಮಹರ್ಷಿಗಳು ಕೇಳಿದ್ದನ್ನ ಭಗವಂತ ಕೊಡ್ತಾನೆ, ಆ ಕಾಲ ಕಾಲಕ್ಕೆ ಕೊಡ್ತಾನೆ ಅನ್ನೋದನ್ನ ಕಹೋಡರ ಒಂದು ಆ ಒಂದು ಪ್ರಸಂಗದಿಂದ ನಾವು ತಿಳಿಬಹುದು. ಆ ಕಹೋಡರು ವರುಣನ ಯಜ್ಞದಲ್ಲಿ ಭಾಗವಹಿಸಿ ಕೀರ್ತಿಶಾಲಿಗಳಾಗಿ ಬಂದಿದ್ದಾರೆ. ಆ ಅಷ್ಟಾವಕ್ರ ತಂದೆಯನ್ನ ಸಂಧಿಸ್ತಾನೆ, ಆನಂದ ಪರವಶನಾಗಿ ತಂದೆ ಬಳಿ ನಮಸ್ಕಾರ ಮಾಡ್ತಾನೆ. ಕಹೋಡರು ಜನಕನನ್ನ ಕುರಿತು ಹೇಳ್ತಾರೆ, ಜನಕ ಮಹಾರಾಜ ಪಿತೃಕಾಲದಲ್ಲಿ, ಅಂದ್ರೆ ಪಿತೃ ಮನೆಯಲ್ಲಿ ಪಿತೃಕಾರ್ಯ ಯಾವತ್ತು ಬರುತ್ತೋ ಅವತ್ತಿನ ದಿನ ಈ ಕಹೋಡರನ್ನ ಸ್ಮರಣೆ ಮಾಡಬೇಕು. ಆ ಕಹೋಡರು ಹೇಳ್ತಾರೆ ಒಂದು ಮಾತು ಏನಂದ್ರೆ, ಸ್ವಾಮಿ, ಈ ಕಾರಣದಿಂದಲೇ ಏನೋ ಜನರು ನಾನಾ ವಿಧವಾಗಿ ಸಂತಾಪ ಪಟ್ಟಾದರೂ ಸರಿ, ವ್ರತಾನುಷ್ಠಾನ ಮಾಡಿ ಆದರೂ ಸರಿ, ಉತ್ತಮ ಸಂತಾನವನ್ನ ಪಡೆಯಬೇಕು ಅಂತ ಆಶಿಸ್ತಾರೆ. ಯಾಕೆಂದ್ರೆ ನಾನು ಮಾಡಲ ಆಗದೇ ಇದ್ದದನ್ನ ನನ್ನ ಮಗ ಮಾಡಿ ಇಂತಹ ಸಣ್ಣ ವಯಸ್ಸಿನಲ್ಲಿ ನನ್ನ ಮಗ ಮಾಡಿ ತೋರಿಸಿದ್ದಾನೆ. ಹೀಗೆ ಪ್ರಪಂಚದಲ್ಲಿ ಇರುವ ಎಲ್ಲ ಜನರು ತಮ್ಮ ಮಕ್ಕಳಿಂದ ಆನಂದವನ್ನು ಪಡೆಯುವಂತಾಗಲಿ ಅಂತ ವರ ಕೊಡ್ತಾರೆ ರೀ. ಈ ಚರಿತ್ರೆಯನ್ನ ಯಾರು ಓದಿ ಯಾರು ಹೇಳ್ತಾರೋ ಅಂಥವರಿಗೆ ಅದು ವೇದ ಕಾಲದ ಮಹರ್ಷಿಗಳು ಕೊಟ್ಟಂತಹ ವರ. ಅವರು ಇಂಥವ್ರಿಗೆ ಅಂಥವ್ರಿಗೆ ಅಂತ ಕೊಟ್ಟಿಲ್ಲ. ಈ ಇದನ್ನ ಯಾರು ಸ್ಮರಣೆ ಮಾಡ್ತಾರೋ ಅವರಿಗೆ ಅವರ ಮಕ್ಕಳು ಸಂತತಿ ಉತ್ತಮವಾಗಿ ಉತ್ತಮವಾದ ಸಂತಾನ ಅವರಿಗೆ ಸಿಗುವಂತಾಗಲಿ. ಅವರ ಆ ಎಲ್ಲ ಕರ್ಮಗಳು ಅವರು ಪಿತೃಗಳಿಗೆ ಆ ಸಂತುಷ್ಟರಾಗುವಂತೆ ಅವರು ನಡೆದುಕೊಳ್ಳಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಆಮೇಲೆ ಕಹೋಡರು, ಅಷ್ಟಾವಕ್ರ, ಶ್ವೇತಕೇತು ಎಲ್ಲರೂ ಆ ಒಂದು ಆಶ್ರಮಕ್ಕೆ ಬರ್ತಾರೆ. ಎಲ್ಲಿ ಉದ್ದಾಲಕ ಮಹರ್ಷಿಯ ಆಶ್ರಮಕ್ಕೆ ಬರ್ತಾರೆ. ಆ ಸುಜಾತಳಿಗಂತೂ ತನ್ನ ಗಂಡನನ್ನ ಕಂಡು ಆನಂದಕ್ಕೆ ಪಾರವೇ ಇಲ್ಲದಂಗಾಗತ್ತೆ. ಮಗನ ಬಗ್ಗೆ ಬಹಳ ಹೆಮ್ಮೆ ಅನ್ಸುತ್ತೆ. ನಾವು ಹೇಳ್ತೀವಲ್ವಾ, ಮಕ್ಕಳು ನಾವು ಏನಾದರೂ ಸಾಧನೆ ಮಾಡೋದಲ್ಲ ರೀ, ನಮ್ಮ ಮಕ್ಕಳೇನಾದರೂ ಸಾಧನೆ ಮಾಡಿದ್ರೆ ನಮಗಾಗುವಷ್ಟು ಹೆಮ್ಮೆ ಆ ಒಂದು ಇನ್ಯಾವುದರಿಂದಲೂ ನಮಗಾಗೋದಿಲ್ಲ. ನಾವೇ ಏನೋ ಒಂದು ಸಾಧಿಸಿದ್ರು ನಮ್ಗೆ ಹೆಮ್ಮೆ ಇರೋಲ್ಲ ರೀ. ಆದರೆ ನಮ್ಮ ಮಕ್ಕಳು ಸಾಧನೆ ಮಾಡಿದಾಗ ನಮಗೆ ಹಾಗೆ ಪಿತೃಗಳು ಅಷ್ಟೇ ರೀ, ನಾವೇನಾದರೂ ಸಾಧನೆ ಮಾಡಿದ್ರೆ ನಮ್ಮಕ್ಕಿನ್ನ ಹೆಚ್ಚು ಸಂತೋಷ ಪಡೋರು ನಮ್ಮ ಪಿತೃಗಳಾಗಿದ್ದಾರೆ ಅಂತ. ಆಗ ಕಹೋಡರು ಅತ್ಯಂತ ಸಂತೋಷವಾಗಿ ಗಂಡ ಹೆಂಡತಿ ನನಗೆಲ್ಲವನ್ನ ಮತ್ತೆ ನೀನು ಕೂಡಿಸ್ಕೊಟ್ಟೆ ಅಂತ ಹೇಳಿ ಆ ಮಗನನ್ನ ಕುರಿತು ಆಶ್ರಮದ ಸಮೀಪದಲ್ಲಿ ಮಧುವಿಲ ಅಂತ ಒಂದು ನದಿ ಹರಿತಾ ಇರುತ್ತೆ, ಆ ನದಿಯಲ್ಲಿ ಹೋಗುಪ್ಪ, ಸ್ನಾನ ಮಾಡಿಕೊಂಡು ಬಾ ಅಂತಾರೆ. ಏನು ತಂದೆಯ ಮೊದಲ ಆದೇಶ ರೀ. ಆ ಅಷ್ಟಾವಕ್ರ ಭಗವಂತನೇ ಸಾಕ್ಷಾತ್ ಬಂದು ಆದೇಶ ಕೊಟ್ಟನೇನೋ ಅನ್ನೋ ರೀತಿಯಲ್ಲಿ ಆ ಹಿಂದೆ ಮುಂದೆ ಯಾಕೆ ನಮ್ಮಂಥವ್ರಾದ್ರೆ ಯಾಕೆ ಸ್ನಾನ ಮಾಡಬೇಕು, ಏನು ಎತ್ತ ನೂರೆಂಟು ಪ್ರಶ್ನೆ ಕೇಳ್ತಾ ಇದ್ವಿ, ಏನೋ ಮರು ಮಾತಿಲ್ಲ. ಹೇಗೆ ರಾಘವೇಂದ್ರ ಸ್ವಾಮಿಗಳು ಅವನು ವೆಂಕಣ್ಣನಿಗೆ ಈ ಯಜ್ಞ ಕುಂಡದಲ್ಲಿ ಬೀಳು ನಿನಗೆ ಮೋಕ್ಷ ಆಗತ್ತೆ ಅಂದ್ರೆ ಬಿದ್ದೇ ಬಿಟ್ಟ, ಹಿಂದೆ ಮುಂದೆ ಏನೂ ನೋಡಿಲ್ಲ. ಹಾಗೆ ತಂದೆಯ ಆಜ್ಞೆಯನ್ನ ಪರಿಪಾಲನೆ ಮಾಡಿದ ಅಷ್ಟಾವಕ್ರ. ಸ್ನಾನ ಮಾಡುವಂತ ತಕ್ಷಣ ಆ ಅಷ್ಟಾವಕ್ರ ನದಿಯಲ್ಲಿ ಮುಳುಗಿ ಇನ್ನೇನು ಮುಳುಗಿ ಎದ್ದ, ಹೇಗಾಯ್ತು ಅವನ ದೇಹದಲ್ಲಿ ಇದ್ದ ಅಷ್ಟ ರೀತಿಯ ಎಲ್ಲ ವಕ್ರತೆಗಳು ಹೊರಟೋಯ್ತು, ಎಲ್ಲವೂ ಮಾಯ ಆಯಿತು. ಸುರಸುಂದರನಾಗಿ ಆಚೆಗೆ ಬಂದ ಆ ನದಿಗೆ ಕಹೋಡರ ಒಂದು ಪ್ರಭಾವದಿಂದ ಎಲ್ಲ ಪಾಪಗಳನ್ನ, ಎಂತಹ ವಕ್ರತೆ ಇದ್ರು, ನಾವು ತ್ರಿವಕ್ರೆಯ ಬಗ್ಗೆ ಕೇಳಿದ್ವಿ. ತ್ರಿವಕ್ರೆ ಭಗವಂತನಿಗೆ ಗಂಧ ಸಮರ್ಪಣೆ ಮಾಡಿ ತನ್ನ ವಕ್ರತೆಯನ್ನ ಕಳೆದುಕೊಂಡು ಆ ಸೌಂದರ್ಯವನ್ನು ಪಡೆದ್ಲು ಅಂತ ಕೇಳಿದ್ವಿ. ಇದು ಅಷ್ಟಾವಕ್ರ. ನಮಗೆ ಏನು ಶತಾವಕ್ರ, ನಮಗೆಲ್ಲ ಎಲ್ಲವೂ ವಕ್ರಗಳೇ ನಮ್ದು. ಇರೋ ಹನ್ನೊಂದು ಇಕ್ರ ಏಕಾದಶ ವಕ್ರರು ನಾವು, ಎಲ್ಲ ರೀತಿಯಲ್ಲಿ ವಕ್ರತೆ ಇದೆ ನಮಗೆ. ಆದ್ರಿಂದ ಈ ಅಷ್ಟಾವಕ್ರರಿಗೆ ಸುಂದರವಾದಂತಹ ದೇಹ ಪ್ರಾಪ್ತಿಯಾಗಿದ್ದನ್ನ ಆಮೇಲೆ ಆ ನದಿಗೆ ಸಮಂಗ ಅಂತ ಹೆಸರಾಯಿತು. ಹೀಗೆ ಕಹೋಡರು ತಾವು ನೀಡಿದಂತಹ ಎಲ್ಲ ಶಾಪ ಆದ್ರೂ, ಒಂದು ಶಾಪಕ್ಕೂ ಆದಿ ಮಧ್ಯ ಅಂತ್ಯ ಅಂತಿರತ್ತೆ ರೀ. ಯಾವುದೇ ಶಾಪವಾದರೂ ಅದನ್ನ ತಾವೇ ಪರಿಹರಿಸಿದ್ರು. ಮೊದಲು ಈ ನದಿಗೆ ಆ ಮಧುವಿಲ ಇದ್ದಂಥ ಹೆಸರು ಈಗ ಸಮಂಗ ಅಂತ ಆಗೋಯ್ತು. ಮುಂದೆ ಏನಾಯ್ತು ಅದಕ್ಕೆ? ಅದಷ್ಟೇನಾ ಅಂದ್ರೆ ವೃತ್ರಾಸುರನ ವಧೆಯಿಂದ ಇಂದ್ರದೇವರಿಗೆ ಬ್ರಹ್ಮಹತ್ಯಾ ದೋಷ ಬಂತು. ಬಂದಾಗ ತೇಜೋಹೀನನಾದಂಥ ಇಂದ್ರ ಈ ತೀರ್ಥದಲ್ಲಿ ಸ್ನಾನ ಮಾಡಿ, ಯಾವುದು ಸಮಂಗ ಅನ್ನುವ ತೀರ್ಥದಲ್ಲಿ ಸ್ನಾನ ಮಾಡಿ ತನ್ನ ಎಲ್ಲ ಪಾಪಗಳನ್ನು ಕಳೆದುಕೊಂಡ ಅಂತ ಬರುತ್ತೆ ಮಹಾಭಾರತದಲ್ಲಿ. ಅದಿತಿಯೂ ಸಹಿತ ಪುತ್ರಕಾಮಳಾಗಿ ಇಲ್ಲಿ ಬಂದು ತಪಸ್ಸು ಮಾಡಿ ಎಲ್ಲ ದೇವತೆಗಳಿಗೆ ಆ ಒಂದು ಅನ್ನವನ್ನ ನಿವೇದನೆ ಮಾಡಿದ್ಲು ಈ ಒಂದು ಆ ಇದ್ರ ನದಿಯಿಂದ ಅಂತ, ನದಿಯ ದಡದಲ್ಲಿ ಅಂತ ಯಜುರ್ವೇದ ಹೇಳುತ್ತೆ. ಹೀಗೆ ಪರಮ ಕ್ಷೇತ್ರ, ಪವಿತ್ರವಾದಂತಹ ಕ್ಷೇತ್ರವನ್ನ ನಿರ್ಮಾಣ ಮಾಡಿದಂತಹ ಕೀರ್ತಿ ಕಹೋಡ ಮಹರ್ಷಿಗಳದಾಗಿರುತ್ತೆ. ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಬರುವಂತಹ ಯಾಜ್ಞವಲ್ಕರು ಮತ್ತು ವಿದ್ವಾಂಸರು ನಡುವೆ ಪ್ರಶ್ನೋತ್ತರ ಪ್ರಾರಂಭ ಆಗಿದೆ. ಆಗ ಅಲ್ಲಿಯೂ ನಾವು ಕಹೋಡರ ಪಾತ್ರವನ್ನ ಗುರುತಿಸ್ಬೋದು. ಯಾಜ್ಞವಲ್ಕರು ಆ ಒಂದು ಬ್ರಹ್ಮಜ್ಞಾನಿಗಳೆಂದು ಅದನ್ನು ಹೇಳಿ ಯಾರು ಏನು ಪ್ರಶ್ನೆ ಬೇಕಾದರೂ ಕೇಳ್ಬೋದು ಅಂದಾಗ ಅಲ್ಲಿ ಅವರು ಬಹುವಿಧವಾಗಿ ಎಲ್ಲ ಬ್ರಾಹ್ಮಣರು ಪ್ರಶ್ನೆ ಮಾಡ್ತಾ ಇರ್ತಾರೆ. ಆಗ ಅಲ್ಲಿ ಕಹೋಡ ಮಹರ್ಷಿಗಳು ಅವರನ್ನ ಯಾಜ್ಞವಲ್ಕರನ್ನ ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆಗೆ ಅವರು ಕೊಟ್ಟಂತ ಒಂದೇ ಒಂದು ಪ್ರ ಪ್ರಶ್ನೆಗೆ ಒಂದು ಸಣ್ಣ ಇನ್ನೂ ಉತ್ತರ ಕೊಡೋದಕ್ಕೆ ಉದ್ಯುಕ್ತರಾಗ್ತಾರೆ. ಆಗಲೇ ಅವರು ಕಹೋಡರ್ ಹೇಳ್ತಾರೆ, ಅದಕ್ಕೆ ಅತಿಯಾದ ಅವರ ವಿದ್ವಾಂಸ, ಅವರ ಒಂದು ಆ ಇದನ್ನ ವಿದ್ವತ್ತನ್ನ ಅರ್ಥ ಮಾಡಿಕೊಂಡಂತ ಕಹೋಡರು ಆ ಚರ್ಚೆಯನ್ನ ಮುಂದುವರ್ಸೋದೇ ಇಲ್ಲ. ಯಾಕೆಂದ್ರೆ ಆ ಒಂದು ಅತಿಯಾದ ಚರ್ಚೆ ಯಾವತ್ತೂ ಮನಸ್ಸು ಮಾಡ್ತಿರ್ಲಿಲ್ಲ ಬ್ರಾಹ್ಮಣರಲ್ಲಿ. ಅಂದ್ರೆ ಒಂದು ನಿನ್ನ ಒಂದು ಮಾತಿನಲ್ಲೇ ನಿನ್ನ ವಿದ್ವತ್ತನ್ನು ಅಳೆಯುವಂತಹ ಮಹಾನ್ ಶಕ್ತಿ ಕಹೋಡ ಮಹರ್ಷಿಗಳಿಗೆ ಇತ್ತು ಅಂತ ನಾವು ಕೇಳ್ತೀವಿ. ಆ ಅಂಥ ಒಂದು ಕಹೋಡರು ವೇದದ ಪೂರ್ವ ಉತ್ತರ ಎರಡೂ ಭಾಗಗಳಲ್ಲೂ ಪ್ರತ್ಯಾ ಒಂದು ಪ್ರತಿಭಾವಂತರಾದಂತಹ ಸುಪ್ರಖ್ಯಾತರಾದಂತಹ ಮಹರ್ಷಿಗಳಾಗಿದ್ರು ಅಂತ ನಾವು ತಿಳಿಬೇಕು. ಹೀಗೆ ಕಹೋಡರ ಬಗ್ಗೆ ನಾವು ನಮಗೆ ತಿಳಿದಂತಹದ್ದು, ನಮಗೆ ಇದರ ಇವರ ಬಗ್ಗೆ ತಿಳಿಯುವಂಥದ್ದು ತುಂಬ ಇದೆ, ಇನ್ನು ಮುಂದೆ ಬರ್ತಾ ಬರ್ತಾ ತಿಳಿಯೋಣ. ಈಗ ನಮ್ಮ ಯಥಾಯೋಗ್ಯವಾಗಿ ಯಥಾಮತಿಯಾಗಿ ಕಹೋಡ ಮಹರ್ಷಿಗಳ ಒಂದು ಚರಿತ್ರೆ, ಅಷ್ಟಾವಕ್ರತೆಯನ್ನು ಕಳೆದುಕೊಂಡಂತಹ ಮಹರ್ಷಿಯ ಚರಿತ್ರೆ. ನಾವು ಎಲ್ಲ ವಿಧದಿಂದಲೇ ವಕ್ರರಾಗಿದ್ದೀವಿ ಸ್ವಾಮಿ, ಆ ಒಂದು ನಮ್ಮ ವಕ್ರತೆಯನ್ನು ಕಳೆಯಿರಿ. ಪಿತೃಗಳಿಗೆ, ಪಿತೃ ಸಂಬಂಧಿಯಾದಂತಹ ಆ ಒಂದು ಪಿತೃಗಳಿಗೆ ಸಂತೋಷಪ್ರದವಾದಂತಹ ಚರಿತ್ರೆ ಇದು ಅಂತ ನಾವು ಕೇಳ್ತೀವಿ. ಅದರಿಂದ ಈ ಒಂದು ನನ್ನ ಒಂದು ಮತಿಗೆ, ನನ್ನ ಗುರುಗಳು ನನಗೆ ತಿಳಿಸಿದಷ್ಟು, ನನಗೆ ತೋಚಿದಷ್ಟು ನಾನು ಹೇಳ್ತೀನಿ. ಸರ್ವಂ ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು. ಈಗ ನಾವು ಗಯಾ ಗಯಾ ಒಂದು ಕ್ಷೇತ್ರದಲ್ಲಿ ಆ ಗಯಾ ಮಹಿಮೆಯನ್ನು ಒಂದು ಸ್ವಲ್ಪ ನಮ್ಮ ಒಂದು ಇದನ್ನ, ಯಾಕೆಂದ್ರೆ ಪಿತೃಗಳಿಗೆ ಸಂತೋಷವಾಗಿರ್ತಕ್ಕಂಥದ್ದು ಗಯಾ ಗಯಾ ಆ ಒಂದು ಗಯಾ ಸನ್ನಿಧಾನವನ್ನ ನಾವು ಇಲ್ಲೇ ಮನೆಯಲ್ಲಿ ನಾವು ಕುಳಿತಿರೋ ಜಾಗದಲ್ಲಿ ಗಯಾ ಕ್ಷೇತ್ರವನ್ನ ಸ್ಮರಣೆ ಮಾಡಿದ್ರೆ ಅದರ ಅಭಿಮಾನಿ ದೇವತೆ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತ ನಾವು ಕೇಳಿದೀವಿ. ಗಯೆಯ ಒಂದು ಇತಿಹಾಸವನ್ನ ಕೇಳೋಣ. ಧರ್ಮನ ಮಗಳು ಧರ್ಮವತಿ ಅಂತ ಇದ್ಲು. ಅವಳು ಮರೀಚಿಯ ಒಂದು ಹೆಂಡತಿ. ಆ ಮರೀಚಿ ಬ್ರಹ್ಮದೇವರ ಮಕ್ಕಳು, ಮಾನಸ ಪುತ್ರರಲ್ಲಿ ಮರೀಚಿ ಮಹರ್ಷಿಗಳು ಒಬ್ಬರಾಗಿದ್ದಾರೆ. ತನ್ನ ತ ಗಂಡನ ಸೇವೆ ಮಾಡ್ತಾ ಕೂತಿದ್ಲು ಧರ್ಮವತಿ. ಮರೀಚಿಯ ಪಾದಗಳನ್ನು ಒತ್ತುತ್ತಾ ಇದ್ಲು. ಆ ಸಮಯಕ್ಕೆ ಬ್ರಹ್ಮದೇವರು ಬರ್ತಾರೆ ಅವ್ರ ಮನೆಗೆ. ಆಗ ಬಂದ ಪೂಜ್ಯರಾದಂತಹ ಲೋ ಲೋ ಏನು ಸರ್ವೋತ್ತಮ ಜೀವೋತ್ತಮರಾದಂಥ ಬ್ರಹ್ಮದೇವರು ಮನೆಗೆ ಬಂದರು. ಮರೀಚಿಗಳ ಮನೆಗೆ ಅಂದರೆ ತನ್ನ ಮಾವ ಮನೆಗೆ ಬಂದರು ಅಂತ ಹೇಳಿ ಧರ್ಮವತಿ ಎದ್ದು ನಿಂತು ಆ ಮಾವನನ್ನ ಅವಳು ಸ್ವಾಗತಿಸಬೇಕು ಅಂತ ಎದ್ದು ನಿಲ್ತಾರೆ. ಆದರೆ ಮರೀಚಿಗಳು ನೋಡಿದೆಯಾ, ಪತಿ ಸೇವೆಯ ತ್ಯಾಗವನ್ನ ಮಾಡಿದ್ಲು ಇವಳು ಅಂತ ಹೇಳಿ ಅದೊಂದು ದೋಷ ಅಂತ ಪರಿಗಣಿಸಿ ಅವಳನ್ನ ಶಿಲೆಯಾಗುವಂತೆ ಶಪಿಸ್ಬಿಟ್ರು. ಅಲ್ಲರಿ, ತನ್ನ ತನಗಿಂತ ಉತ್ತಮರು ಬಂದಾಗ ಈ ಕಡೆ ಮರೀಚಿಗಳು ಹೇಳ್ಬೇಕಾಗಿತ್ತು, ಇವಳು ಹೇಳ್ಬೇಕಾಗಿತ್ತು. ಆದರೂ ಅವಳಿಗೆ ಯಾಕೆ ಶಾಪವನ್ನ ಕೊಟ್ರು ಆ ಧರ್ಮವತಿಗೆ ಅಂತಂದ್ರೆ, ಆ ಅವ್ರು ಹೇಳ್ತಾರೆ ಧರ್ಮವತಿಯಿಂದ ಅತ್ಯಂತ ಸುಪ್ರೀತರಾಗಿದ್ರು ಮರೀಚಿ ಮಹರ್ಷಿಗಳು. ಅವಳಿಗೆ ಉತ್ತಮವಾದಂತಹ ಗತಿ ಕೊಡಬೇಕು ಅಂತ ಹೇಳಿ ಆ ಶಾಪವನ್ನು ಕೊಟ್ರು. ಯಾಕೆಂದ್ರೆ ನನಗೆ ಬ್ರಹ್ಮದೇವರು ಉತ್ತಮರು, ಆದರೆ ಇವಳಿಗೆ ಪತಿಯಲ್ಲೇ ಸರ್ವವನ್ನೂ ಕಾಣಬೇಕಾಗಿರೋಳು ಇವಳು. ಹಾಗಾಗಿ ಒಂದು ಸಣ್ಣ ದೋಷವೂ ನನ್ನ ಹೆಂಡತಿಗೆ ಬರಬಾರದು, ಅವಳು ಗುಣಪೂರ್ಣಳಾಗಬೇಕು, ಸಂಪೂರ್ಣವಾಗಿ ದೇವರ ಅನುಗ್ರಹಕ್ಕೆ ಪಾತ್ರಳಾಗಬೇಕು ಅಂತ ತಿಳಿದು ಮರೀಚಿ ಮಹರ್ಷಿಗಳು ಕೊಟ್ಟಿದ್ದಾರೆ. ಆಗ ಪತ್ನಿಯನ್ನ ಶಿಲೆಯಾಗುವಂತೆ ಆ ಒಂದು ಶಪಿಸ್ಬಿಟ್ರು. ಆಗ ಧರ್ಮವತಿ ಅವಳೇನ್ ಮಾಡಿದ್ಲು, ಸಾವಿರ ನಮ್ಮಂಥವ್ರಾಗಿದ್ದಿದ್ರೆ ಏನಾಗ್ತಿತ್ತೋ. ಆದರೆ ಧರ್ಮವತಿ ಏನು ಮಾಡಿದ್ಲು, ಸಾವಿರ ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಆಚರಿಸ್ತಾಳೆ. ಈ ತಪಸ್ಸಿನಿಂದ ಪ್ರಾ ಆ ಭಗವಂತನನ್ನ ಪ್ರೀತನಾಗಿ ಈ ಎಲ್ಲ ಈ ದೇವತೆಗಳು ಧರ್ಮವತಿಯ ಆ ಒಂದು ಶಿಲೆಯಲ್ಲಿ, ಶಿಲೆ ಆಗ್ಬಿಟ್ಟಿದ್ಲಲ್ಲ ಅವಳು, ಶಿಲೆ ಆಗುವಂತೆ, ಶಿಲೆ ಅಂದರೆ ಯಾವತ್ತೂ ಜೀವ ಜಡವಾಗೋದಿಲ್ಲ, ಆದರೆ ಶಿಲಾವತ್ ಅಂದರೆ ಶಿಲೆಯಂತೆ ಬಿದ್ದಿರು. ಹೇಗೆ ಗೌತಮರು ಆ ಒಂದು ಅಹಲ್ಯೆಗೆ ಆ ಶಿಲೆಯಂತೆ ರಾಮ ಬಂದು ಹೇಗೆ ಉದ್ಧಾರ ಮಾಡಿದ್ನೋ ಹಾಗೆ ಶಿಲೆಯಂತೆ ಇರು ಅಂತ ಅಂದಾಗ ಭಗವಂತನನ್ನು ಕುರಿತು ತಪಸ್ ಮಾಡಿದಾಗ ಭಗವಂತ ಹೇಳ್ತಾನೆ, ಎಲ್ಲ ದೇವತೆಗಳ ಸಾನ್ನಿಧ್ಯ ನಿನ್ನ ಮೇಲೆ ಇರಲಿ, ಈ ಶಿಲಾರೂಪದಲ್ಲಿ ಇರಲಿ, ಎಲ್ಲರೂ ಬಂದು ನಿನ್ನನ್ನು ಎಲ್ಲ ಗೌರವದಿಂದ ಕಾಣುವಂತಾಗಲಿ, ಭಗವಂತನ ಆ ನನ್ನ ಸನ್ನಿಧಾನ ಇಲ್ಲಿ ಇರಲಿ ಅಂತ ದೇವರೇ ಅವರಿಗೆ ವರವನ್ನ ಕೊಟ್ಟುಬಿಟ್ಟ. ಅಲ್ಲಿ ಗಯಾ ಅನ್ನೋನು ಆ ಒಂದು ಆ ಕ್ಷೇತ್ರದಲ್ಲಿ ಗಯಾ ಅನ್ನೋ ಒಬ್ಬ ಅಸುರ, ಅವನು ತಪಶ್ಚರಣೆಯಲ್ಲೇ ನಿರತನಾಗಿದ್ದ. ಅವನು ದೀರ್ಘಕಾಲದವರೆಗೂ ನೋಡೋಕ್ಕೆ ಮೊದಲೇ ಅವನು ಅಸುರ, ಆದರೆ ಅವನಿಗೆ ನಿಷ್ಕಾಮ ಭಾವನೆಯಿಂದ ತಪಶ್ಚರಣೆಯಲ್ಲೇ ನಿರತ, ತಪಸ್ಸು ಮಾಡಿ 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 ಮಹರ್ಷಿಗಳಂತೆ ತಪಸ್ಸು ಮಾಡ್ತಾ ಇದ್ದ. ಆಗ ಭಗವಂತ ಆ ಒಂದು ಗಯನ ದೇಹ ಎಲ್ಲ ತೀರ್ಥಗಳಿಗಿಂತ ಹೆಚ್ಚು ಒಂದು ಆ ತಪಶ್ಚರಣೆಗೆ ಆ ಭಗವಂತ ಅನುಗ್ರಹಿಸಿ ಅವನಿಗೆ ಒಂದು ವರ ಕೊಡ್ತಾನೆ, ಎಲ್ಲ ತೀರ್ಥಗಳಿಗಿಂತಲೂ ನಿನ್ನ ದೇಹ ಪವಿತ್ರವಾಗಲಿ ಅಂತ. ದೇಹದ ಪಾಪಗಳು ಕಳೆಯೋದಕ್ಕೆ ನಾವು ತೀರ್ಥಕ್ಷೇತ್ರ ಯಾತ್ರೆ ಮಾಡ್ತೀವಿ, ಆದರೆ ಭಗವಂತನಿಂದ ವರ ಪಡೆದ ಯಾರು? ಗಯ. ಅವನು ಎಲ್ಲ ನಿನ್ನ ದೇಹ ಪವಿತ್ರವಾಗಲಿ ಅಂತ ವರ ನೀಡ್ಬಿಟ್ಟ. ಇಂತಹ ವರ ಪಡೆದ ಮೇಲೂ ಸಹಿತ ಗಯಾಸುರ ಮತ್ತೆ ತಪಸ್ಸು ಮಾಡ್ತಾನೇ ಇದ್ದ. ಅವನ ತಪೋಜ್ವಾಲೆ ಏನಾಯಿತು, ಎಲ್ಲ ಆ ಒಂದು ಮೂರು ಲೋಕದಲ್ಲಿ ಆ ಹರಡೋಕ್ ಶುರುವಾಯಿತು. ಆಗ ಭಗವಂತ ಆದೇಶ ಮಾಡ್ದ, ಆ ಬ ಬ್ರಹ್ಮದೇವರಿಗೆ ಆದೇಶ ಮಾಡ್ದ, ಹೋಗು ಆ ಗಯನ ಹತ್ರ ಹೋಗಿ ಅವನ ದೇಹವನ್ನ ಯಜ್ಞವೇ, ಯಾಕೆಂದ್ರೆ ಪವಿತ್ರವಾದ ಸ್ಥಳ ಬೇಕಲ್ಲ ಒಂದು ಯಜ್ಞ ಮಾಡಕ್ಕೆ. ಬ್ರಹ್ಮದೇವರು ಹೇಳಿದ್ರು, ನಿನ್ನ ದೇಹ ಪವಿತ್ರವಾಗ್ಲಿ ಅಂತ ಭಗವಂತ ನಿನಗೆ ಆ ಒಂದು ವರ ಕೊಟ್ಟಿದ್ದಾನೆ, ನಿನ್ನ ದೇಹದ ಮೇಲೆ ನಾನೊಂದು ಯಜ್ಞ, ನಿನ್ನ ದೇಹವನ್ನ ಯಜ್ಞದ ವೇದಿಕೆಯನ್ನಾಗಿ ಮಾಡ್ಕೋಬೇಕು ಅಂತ ಹೇಳ್ತಾನೆ. ಆಗ ಗಯಾಸುರ ಅವನು ಒಪ್ಕೊಂಡು ತಾನು ಮಲಗ್ತಾನೆ. ಗಯಾ ನೆಲದ ಮೇಲೆ ಮಲಗ್ತಾನೆ. ಮಲಗಿದಾಗ ಆ ಶರೀರದ ಮೇಲೆ ಬ್ರಹ್ಮದೇವರು ಯಜ್ಞ ಮಾಡಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಯಜ್ಞ ಪೂರ್ಣ ಆಯಿತು. ಯಜ್ಞ ಪ್ರಾರಂಭ ಆದಮೇಲೆ ಪೂರ್ಣ ಆಗ್ಲೇಬೇಕಲ್ಲ, ನಮ್ಮಂಥವ್ರು ಮಾಡಿದ್ದು ಆಗತ್ತೋ ಇಲ್ಲೋ, ಆದರೆ ಬ್ರಹ್ಮದೇವರು ಸಂಕಲ್ಪ ಮಾಡಿದ್ರು, ಜೀವೋತ್ತಮರು ಸಂಕಲ್ಪ ಮಾಡಿದ್ದು ಅವರು ಪೂರ್ಣ ಆಗೇ ಆಗತ್ತೆ. ಹಾಗೆ ಮಾಡಿದ ಮೇಲೆ ಗಯಾ ಮತ್ತೆ ಏಳಕ್ಕೆ ಪ್ರಾರಂಭ ಮಾಡ್ದ. ಮತ್ತೆ ಇವನು ಮತ್ತೆ ತಪಶ್ಚರ್ಯ ಮಾಡ್ತಾನೆ. ಅಸುರರು ಇವನಿಂದ ಆ ಒಂದು ಬಲಶಾಲಿಗಳಾಗ್ತಾರೆ ಅಂತ ಏನ್ ಮಾಡಿದ್ರು ದೇವತೆಗಳೆಲ್ಲ ಸೇರಿ ಆ ಒಂದು ಇದಿತ್ತಲ್ಲ ಧರ್ಮವತಿ ಅನ್ನೋ ಶಿಲೆ ಇತ್ತಲ್ಲ, ಧರ್ಮವತಿ ಶಿಲೆಯಾಗಿದ್ಲಲ್ಲ, ಅದನ್ನ ತಗೊಂಡ್ ಬಂದು ಗಯಾಸುರನ ಮೇಲೆ ಇಟ್ಟೇ ಬಿಟ್ರು. ಆಗ ಇಷ್ಟಾದರೂ ಗಯಾಸುರ ಏನ್ ಮಾಡ್ದ, ಮೇಲೇಳಕ್ಕೆ ಪ್ರಯತ್ನ ಪಟ್ಟ. ಆಗ ಭಗವಂತ ಎಲ್ಲ ತನ್ನ ಸಕುಟುಂಬ ಸಪರಿವಾರ ಸಮೇತನಾಗಿ ಬಂದು ಆ ಶಿಲೆಯ ಮೇಲೆ ತಾನು ಉಪಸ್ಥಿತನಾಗೇ ಬಿಟ್ಟ. ಹಾಗಾದ ಮೇಲೆ ಅವನಿಗೆ ಅವನು ಹೇಳೋಕ್ಕೆ ಸಾಧ್ಯವೇ ಇಲ್ಲದಾಯಿತು. ಹೀಗೆ ಅವನ ಇಡೀ ಶರೀರ ಪವಿತ್ರತಮವಾಯಿತು ಭಗವಂತನಿಂದ. ನಾವು ನಮ್ಮ ಶರೀರದ, ಈಗ ನಾವು ಅಷ್ಟಾವಕ್ರನ ಬಗ್ಗೆ ಕೇಳಿದ್ವಿ, ವಕ್ರತೆಯಿಂದ ದೇಹದ ವಕ್ರತೆ, ಮನಸ್ಸಿನ ವಕ್ರತೆ ಆಗ್ಲಿಲ್ಲ ರೀ. ಆ ಋಷಿ ಕಹೋಡ ಮಹರ್ಷಿಗಳು ವಕ್ರತೆ ಆಗಲಿ ಎಂದಿದ್ದು ದೇಹಕ್ಕೆ, ಮನಸ್ಸಿಗಲ್ಲ. ಆದ್ರೆ ನಾವು ಮನಸ್ಸಿನಿಂದ ಏಕಾದಶ ವಕ್ರರು, ದೇಹದಿಂದ ಓ ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ಹೇಳ್ಬೋದು. ಆದ್ರೆ ನಾವು ನಮ್ಮ ಮಟ್ಟಿಗೆ ಹೇಳ್ಕೋಬೋದು, ಆದ್ರೆ ನಮ್ಮಲ್ಲೂ ವಕ್ರತೆಗಳು ಇದೆ. ಮೂವತ್ತೆರಡು ಸಲ್ಲಕ್ಷಣೋಪೇತರಾದಂತಹ ಬ್ರಹ್ಮದೇವರು ಆ ಒಂದು ಗಯಾಸುರನಿಗೆ ಕೊಟ್ಟರು ಈ ವಕ್ರತೆಯನ್ನ. ಆ ಕಹೋಡ ಮಹರ್ಷಿಗಳು ಅಷ್ಟಾವಕ್ರನನ್ನ ಹೇಗೆ ಅವನನ್ನ ಚೆನ್ನಾಗಿ ಮಾಡಿದ್ರು. ಆದ್ರೆ ಭಗವಂತನ ಅನುಗ್ರಹ ಪಡೆದ್ರೆ ನಾವು ಎಲ್ಲ ರೀತಿಯಿಂದಲೂ ನೀನು ಎಂಥವನೇ ಆಗಿರು, ಆ ನಿನ್ನ ಅವನು ಎಲ್ಲ ರೀತಿಯ ಮಾನಸಿಕ, ಕಾಯಕ, ವಾಚನಿಕ, ಮಾನಸಿಕ ಎಲ್ಲ ರೀತಿಯ ವಕ್ರತೆಯನ್ನ ಪರಿಹಾರ ಮಾಡ್ತಾನೆ. ಗಯಾನಾಮಕನಾದಂತಹ ಈ ಒಂದು ಈ ಚರಿತ್ರೆಯನ್ನ ಪಿತೃಕಾಲದಲ್ಲಿ ನಾವು ವಿಚಾರ ಮಾಡಿದಾಗ ಅಷ್ಟೇ ಅಲ್ಲ, ನಮಗೆ ಯಾವುದೋ ಒಂದು ರೀತಿಯಲ್ಲಿ ನಮಗೆ ತೊಂದರೆ ಬಂದಿದೆ, ವಕ್ರತೆ ಆಗಿದೆ ಅಂದಾಗ ಇದನ್ನ ಕೇಳಲೇಬೇಕು. ಕೇಳಿದಾಗ ಭಗವಂತ ನಮಗೆ ಆ ಕಹೋಡ ಮಹರ್ಷಿಗಳು ಹಾಗೂ ಅಷ್ಟಾವಕ್ರರು ನಮಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳ್ತಾ ಸರ್ವಂ ಸಂಪೂರ್ಣಂ ಶ್ರೀ ಕೃಷ್ಣಾರ್ಪಣಮಸ್ತು.